Bigg Boss ಮನೆಯ ಆಟ ಇದೀಗ 60 ದಿನಗಳನ್ನ ಪೂರೈಸಿದೆ. ಬಿಗ್ ಬಾಸ್ ಸಾಮ್ರಾಜ್ಯವಾಗಿ ಬದಲಾಗಿದ್ದು, ಮಂಜು ರಾಜನಾಗಿದ್ರೆ ಯುವರಾಣಿಯಾಗಿ ಮೋಕ್ಷಿತಾ ಆಳುತ್ತಿದ್ದಾರೆ. ಇಬ್ಬರ ನಡುವೆ ಭರ್ಜರಿ ಪೈಪೋಟಿ ನಡೆಯುತ್ತಿದೆ. ಇದೀಗ ಕ್ಯಾಪ್ಟನ್ಸಿ ರೇಸಿನಿಂದ ರಜತ್ರನ್ನ ಹೊರಗಟ್ಟಿದ ಉಗ್ರ ಮಂಜು ಮೇಲೆ ಕೆಂಡ ಕಾರಿದ್ದಾರೆ. ರೋಗಿಷ್ಠ ರಾಜ ಎಂದು ರಜತ್ ಅಣಕಿಸಿದ್ದಾರೆ. ದೊಡ್ಮನೆಯಲ್ಲಿ ಮಹಾರಾಜ ಮಂಜು ಕಡೆ ಒಂದು ಬಣ ಮತ್ತು ಯುವರಾಣಿ ಮೋಕ್ಷಿತಾ ಕಡೆ ಮತ್ತೊಂದು ಬಣವಾಗಿ ವಿಂಗಡಿಸಿದ್ದಾರೆ. ಮಂಜು ಮತ್ತು ಮೋಕ್ಷಿತಾಗೆ ಬಿಗ್ ಬಾಸ್ ವಿಶೇಷ ಅಧಿಕಾರ ನೀಡಿದ್ದಾರೆ. ಒಬ್ಬ ಪ್ರಜೆಯನ್ನು ಕ್ಯಾಪ್ಟನ್ಸಿ ರೇಸಿನಿಂದ ಹೊರಗಿಡುವ ವಿಶೇಷ ಅಧಿಕಾರವನ್ನು ಕೊಟ್ಟಿದ್ದಾರೆ. ಮೋಕ್ಷಿತಾ ಅವರು ಕ್ಯಾಪ್ಟನ್ಸಿ ರೇಸಿನಿಂದ ಹೊರಗಿಡಲು ತ್ರಿವಿಕ್ರಮ್ ಹೆಸರು ಸೂಚಿಸಿದ್ರೆ, ಇತ್ತ ಮಂಜು ಅವರು ರಜತ್ ಹೆಸರನ್ನ ಹೇಳಿದ್ದಾರೆ. ಇದರಿಂದ ಮತ್ತೆ ಮನೆಯಲ್ಲಿ ಬೆಂಕಿಯ ಕಿಡಿ ಹೊತ್ತಿಕೊಂಡಿದೆ. ತ್ರಿವಿಕ್ರಮ್ಗೆ ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಹೇಳುವಂತಹ ಬುದ್ಧಿ ಇದೆ. ಹಾಗಾಗಿ ಅವರನ್ನ ಕ್ಯಾಪ್ಟನ್ಸಿಯಿಂದ ಹೊರಗಿಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಹೀಗೆ ಗೋಸುಂಬೆ ಆಟ ಆಡೋದಿದ್ರೆ ನಾವು ಇನ್ನೊಂದು ಆಟ ಆಡ್ತಾ ಇದ್ವಿ ಅಂತ ತ್ರಿವಿಕ್ರಮ್ ಖಡಕ್ ಆಗಿ ಹೇಳಿದ್ದಾರೆ. ರಜತ್ ಅವರಿಗೆ ಸರಿ ಸಮಾನವಾದ ಆಟ ಆಡುವವರು ಯಾರೂ ಇಲ್ಲ, ನಾವೆಲ್ಲರೂ ಚಿಕ್ಕವರೇ ಎಂದು ಕಾಣುವಂತಹ ಮನೋಭಾವನೆ ಅವರಲ್ಲಿದೆ. ಹೀಗಾಗಿ ಕ್ಯಾಪ್ಟನ್ಸಿ ಓಟದಿಂದ ರಜತ್ ಅವರನ್ನ ಹೊರಹಾಕುತ್ತೇನೆ ಎಂದಿದ್ದಾರೆ. ಮಂಜಣ್ಣ ಕೊಟ್ಟ ಸಡನ್ ಟ್ವಿಸ್ಟ್ ನಿಂದ ರಜತ್ ಕೆರಳಿ ಕೆಂಡವಾಗಿದ್ದಾರೆ. ಇವನು ಆಗ್ಲೇ ಫಿಕ್ಸ್ ಆಗಿದ್ದಾನೆ ವಿನ್ನರ್ ಅಂತ, ರನ್ನರ್ ಅನ್ನ ಫಿಕ್ಸ್ ಮಾಡ್ಬಿಟ್ಟಿದ್ದಾನೆ. ಕ್ಯಾಪ್ಟನ್ ಮನೆಯಿಂದ ಆಚೆ ಬರೋಕೆ ಮುಖ ಎಲ್ಲಿದೆ, ಅಲ್ಲೇ ಕೂತಿರ್ತಾನೆ ಬೆಡ್ಶೀಟ್ ಹಾಕೊಂಡು. ರೋಗಿಷ್ಠ ರಾಜ ಅಂತ ಮಂಜಣ್ಣ ಮೇಲೆ ರಜತ್ ರೊಚ್ಚಿಗೆದ್ದಿದ್ದಾರೆ. Digital desk, public music.